ನಾವು ನಮ್ಮ ಕನ್ನಡವನ್ನು ಹೇಗೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ನಾವೇನು ಮಾಡ್ತೀವಿ ಅಂತ ಹೇಳಿತಂದ್ರೆ, ಸಾಮಾನ್ಯವಾಗಿ ಯಾವುದಾದ್ರೂ ಭಾಷೆಯ ಸಂಪರ್ಕ ಬಂದ ತಕ್ಷಣವೇ ಆ ಭಾಷೆಯನ್ನು ಕಲಿತು ನಮ್ಮ ಭಾಷೆಯನ್ನು ಬಿಡ್ತಾ ಹೋಗ್ತೇವೆ. ಹಂಗಾಗಬಾರ್ದು. ಹಂಗಾಗದೆ ನಮ್ಮ ಭಾಷೆಯನ್ನು ಉಳಿಸ್ಕೊಂಡು ಬೇರೆ ಭಾಷೆಯನ್ನು ಕಲಿಬೋದು. ಕಲಿತು ಈಗ ಉದಾಹರಣೆಗೆ ನಮ್ಮ ಸುತ್ತಮುತ್ತಲಿನ ಭಾಷೆಗಳಿದಾವಲ್ಲ, ಆಂಧ್ರದ ಭಾಷೆಯನ್ನು ಕಲಿತೀವಿ, ಆಂಧ್ರವೇ ಕೆಲವರು ಆಗಿಬಿಟ್ವಿ. ಕೇರಳದ ಭಾಷೆಯನ್ನು ಕೆಲವರು ಕಲ್ತೀವಿ, ಅವರೇ ಆಗಿಬಿಟ್ವಿ. ಹೀಗೆ ನಮ್ಮವರು ಅಲ್ಲಿ ಹೋಗೋದು ಬೇಡ, ಅವ್ರು ಬೇಕಾದ್ರೆ ಬರಲಿ, ಅವ್ರು ಬರ್ತಿದ್ದಾರೆ, ಬೇಕಾದಷ್ಟು ಜನ ಬರ್ತಿದ್ದಾರೆ, ಕನ್ನಡಿಗರಾಗ್ತಿದ್ದಾರೆ, ನಮ್ಮ ಹಾಗೇನೆ ಅಭಿಮಾನ ತಳೆದಿದ್ದಾರೆ. ಅದೆಲ್ಲ ಇದೆ. ನನಗೆ ಬಹಳ ಅಭಿಮಾನ ಈ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ, ಕನ್ನಡಿಗರ ಬಗೆಗೆ, ಇವರ ಜಾಣತನದ ಬಗೆಗೆ ಭಾಳ ಭಾಳ ಹೆಮ್ಮೆ ಅನ್ನಿಸ್ತದೆ. ನಮ್ಮ ಬಿಜಾಪುರ ಜಿಲ್ಲೆಯ ಕೂಡಲ ಸಂಗಮದ ಐದು ಇದೆಯಲ್ಲ, ಅದರ ಪ್ರಸಿದ್ಧಿ ಇಡೀ ಜಗತ್ತಿನಲ್ಲಿ ಅದು ಅದು ಎಷ್ಟು ಸಂತೋಷವಾಗ್ತದೆ ರೀ. ಇದನ್ನೆಲ್ಲ ನೋಡಿದರೆ ಅಯ್ಯೋ ದೇವರೇ, ಕನ್ನಡದಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಆಮೇಲೆ ಪ್ರತಿ ಜನ್ಮದಲ್ಲಿ ಕನ್ನಡದಲ್ಲೇ ನಾನು ಹುಟ್ಟಲಿ ಅಂತೇಳಿ ಹಾರೈಸ್ತೇನೆ. ಅಂಥ ಒಂದು ಪವಿತ್ರವಾದಂಥ ಭಾಷೆ, ಪವಿತ್ರವಾದಂಥ ನಾಡು ಕರ್ನಾಟಕ, ಕನ್ನಡ ನಾಡು, ಕನ್ನಡ ಭಾಷೆ. ಇಂಥ ಇದರ ಬಗೆಗೆ, ಭಾಷೆ ನಾಡಿನ ಬಗೆಗೆ ನನಗೆ ಬಹಳ ಬಹಳ ಹೆಮ್ಮೆ ಇದೆ. ನನ್ನವರಾದ ನೀವು ನನ್ನ ಈ ರೀತಿಯಲ್ಲಿ ಇಷ್ಟೊಂದು ರೀತಿಯಲ್ಲಿ ಸನ್ಮಾನಿಸಿದ್ರಿ, ನಿಮಗೆ ನಾನು ಎಷ್ಟು ಕೃತಜ್ಞತೆಗಳನ್ನು ಹೇಳಿದರೂ ಕಡಿಮೆ. ಯಾಕೆಂತಂದ್ರೆ ನೋಡಿ, ನಮ್ಮಲ್ಲಿ ಕಥನ ಕತೆ ಹೇಳೋದಿದೆ. ಕನ್ನಡಿಗರ ಹಾಗೆ ಕತೆ ಹೇಳೋರು ಯಾರೂ ಇಲ್ಲ ಜಗತ್ತಿನಲ್ಲಿ. ಕನ್ನಡಿಗರ ಹಾಗೆ ಕತೆ ಹೇಳೋದು ಬೇರೆ ದಿಬ್ಬ ಭಾಷೆಗಳಲ್ಲಿ ಇದು ಸಾಧ್ಯವಿಲ್ಲ. ಯಾಕೆಂತಂದರೆ ನಮ್ಮಲ್ಲಿ ಭಾಷೆ ಹುಟ್ಟೋದು, ಕನ್ನಡ ಕನ್ನಡದ ಕತೆ ಹುಟ್ಟೋದು ಎಷ್ಟು ಸುಲಭ ಮತ್ತು ಎಷ್ಟು ಬೇಗ ಅಂತಂದರೆ ಅಷ್ಟು ಬೇಗ. ಬೇರೆ ಯಾವ ಭಾಷೆಯಲ್ಲೂ ಕೂಡ ಕನ್ನಡ ಇಂಡಿಯಾದಲ್ಲೇ ಇಷ್ಟು ಬೇಗನೆ ಕತೆ ಹುಟ್ಟೋದಿಲ್ಲ. ನಮ್ಮಲ್ಲಿ ಕತೆ ಎಷ್ಟು ಬೇಗನೆ ಹುಟ್ಟುತ್ತದೆ ಅಂತಂದರೆ, ಇಲ್ಲಿ ಇಬ್ಬರು ಹುಡುಗರು ಮಕ್ಕಳು.